ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಅರ್ಮೇನಿಯಾದಲ್ಲಿ ಭಾರತದ ಆಯುಧಗಳು ನಿಜವಾಗ್ಲೂ ಆಮದು ಮತ್ತು ರಫ್ತು ಆಯುಧಗಳ ಆಮದನ್ನು ಮಾಡಿಕೊಳ್ಳುವಂತಹ ವಿಚಾರಕ್ಕೆ ಬಂದರೆ ಅರ್ಮೇನಿಯಾ ಆಲ್ಮೋಸ್ಟ್ ಸಂಪೂರ್ಣ ಭಾರತದ ಮೇಲೆ ಡಿಪೆಂಡ್ ಆಗಿದೆ ಅಂತಂದರೆ ಅದೇನು ವಿಶೇಷ ಅಲ್ಲ. ಏನಿದು ಅರ್ಮೇನಿಯಾಕ್ಕೆ ಭಾರತದವರು ಈ ರೀತಿಯಾಗಿ ಒಂದು ಆರ್ಮನ್ನು ಸಪ್ಲೈ ಮಾಡ್ತಿದ್ದಾರೆ? ಇಲ್ಲಿ ನೋಡ್ರಿ, ಇಲ್ಲಿ ಏನು ಅಂದರೆ ಅಜರ್ಬೈಜಾನ್ ಅನ್ನುವಂಥದ್ದು ಅರ್ಮೇನಿಯಾದ ಒಂದು ಶತ್ರು ರಾಷ್ಟ್ರ. ಇಲ್ಲಿ ಅಜರ್ಬೈಜಾನ್ನ ಸೋರ್ಸಸ್ ಏನು ಹೇಳ್ತಾ ಇದ್ದಾವೆ ಅಂದರೆ ಮಿಲಿಟರಿ ಇಕ್ವಿಪ್ಮೆಂಟ್ಗಳು ಅರ್ಮೇನಿಯಾಕ್ಕೆ ಏನಾಗ್ತಿದೆ, ಸಪ್ಲೈ ಆಗಿದೆ. ಅದು ಎಲ್ಲಿಂದ ಅಂತ ಅನ್ನೋದಾದರೆ through cargo was delivered to the Iranian port of, ನೋಡಿ ಅಲ್ಲಿ ಇರಾನಿಯನ್ ಪೋರ್ಟ್ ಆಫ್ ಬಂದರ್ನ ಮೂಲಕ, ಅಬ್ಬಾಸ್ ಬಂದರ್ ಅಬ್ಬಾಸ್ನ ಮೂಲಕ ಅವರಿಗೆ ರೀಚ್ ಆಗ್ತಿದೆ ಅನ್ನುವಂಥದ್ದನ್ನು ಆ ಅಜರ್ಬೈಜಾನ್ ಆತಂಕವನ್ನು ವ್ಯಕ್ತಪಡಿಸುತ್ತೆ. ಇದು ಏನಿದು ಅಜರ್ಬೈಜಾನ್ ಅಂತ ಅನ್ನೋದಾದರೆ ಸ್ನೇಹಿತರೆ, ಭಾರತ ಅರ್ಮೇನಿಯಾಕ್ಕೆ ಆಕಾಶ ಕ್ಷಿಪಣಿ ವ್ಯವಸ್ಥೆಯನ್ನು, ಡಿಫೆನ್ಸ್ ಸಿಸ್ಟಮನ್ನು ನಾವು ಅವರಿಗೆ ರಫ್ತು ಮಾಡಿದಾಗ ಅದೊಂದು ಏನೂ ಅಲ್ಲ, ಅದೊಂದು ಜಸ್ಟ್ ಅದು ಮೆಟಲ್ ಪೀಸ್ ಅಷ್ಟೇ ಅಥವಾ ಅದೊಂದು ಸ್ಕ್ರ್ಯಾಪ್ ಅಷ್ಟೇ ಅಂತಂದು ಅಣಗಿಸಿದಂಥ ದೇಶ ಅಜರ್ಬೈಜಾನ್. ಇವ್ರದ್ದು ಏನಪ್ಪ ಬಿಕ್ಕಟ್ಟು, ನಾವು ಯಾಕೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀವಿ ಅಂದರೆ ನೋಡಿ, ರಷ್ಯಾದ ನಿಯಂತ್ರಣದಲ್ಲಿ ಆವಾಗ ಇವೆರಡೂ ಇರ್ತವೆ. ಯಾವುದು ಅಜರ್ಬೈಜಾನ್ ಮತ್ತು ಅರ್ಮೇನಿಯಾ ಎರಡೂ ರಷ್ಯಾದ ಒಂದು ಭಾಗವಾಗಿರುತ್ತೆ. ಯಾವಾಗ ಸೋವಿಯತ್ ರಷ್ಯಾದ ಒಂದು ಹಿಡಿತ ಯಾವಾಗ ಕಳ್ಕೊಳ್ಳುತ್ತೋ ಆವಾಗ ಎರಡೂ ದೇಶಗಳು ಸ್ವತಂತ್ರ ಆಗೋಕ್ಕೆ ಪ್ರಯತ್ನವನ್ನು ಮಾಡ್ತವೆ. ಆರಂಭದಲ್ಲಿ ಅಜರ್ಬೈಜಾನ್ ಇದೆಯಲ್ಲ, ಅದು ಮುನ್ನಡೆಯನ್ನು ಸಾಧಿಸಿ ಸಾವಿರದ ಒಂಬೈನೂರ ಎಂಬತ್ತರಿಂದನೇ ಸ್ಟಾರ್ಟ್ ಆಗುತ್ತೆ ವಿವಾದ. ಅಲ್ಲಿ ಏನಾಗಿರುತ್ತೆ ಅಂದರೆ ಆ ಒಂದು ಪ್ರದೇಶದಲ್ಲಿ ಏನಿದು ಅರ್ಮೇನಿಯಾದ ಜನ ಅಲ್ಲಿರ್ತಾರೆ. ಅರ್ಮೇನಿಯಾದ ಜನ ಇರುವಂಥದ್ದು ಈ ನಾಗರ್ನೋ ಮತ್ತು ಕಾರಾಬಾಕ ಅನ್ನೋಂಥ ಡಿಸ್ಟಿಕ್ಗಳಲ್ಲಿ ಅರ್ಮೇನಿಯಾದ ಜನ ಇರ್ತಾರೆ. ಇವರು ಅದರ ಪ ಮೊದಲ ಬಾರಿಗೆ ಅವರು ನಿಯಂತ್ರಣವನ್ನು ಸಾಧಿಸ್ತಾರೆ ಅರ್ಮೇನಿಯಾದವರು. ಆದರೆ ಆ ನಂತರದಲ್ಲಿ ಈ ಸಾ ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತ್ಮೂರರಲ್ಲಿ ಇವರಿಬ್ಬರೂ ಅಣ್ಣ ತಮ್ಮದ ಜಗಳದ ಮಧ್ಯೆ ಟರ್ಕಿ ಎಂಟ್ರಿ ಕೊಡತ್ತೆ. ಟರ್ಕಿಯ ಸಪೋರ್ಟ್ನಿಂದಾಗಿ ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತ್ಮೂರರಲ್ಲಿ ಸಂಪೂರ್ಣ ಅಜರ್ಬೈಜಾನ್ ಏನಿದೆಯಲ್ಲ, ನಾಗರ್ನೋ ಮತ್ತು ಕಾರಾಬಾಕ ಹನ್ನೊಂದು ಜಿಲ್ಲೆಗಳನ್ನು ತನ್ನ ಕಂಟ್ರೋಲಿಗೆ ತಗೊಳತ್ತೆ. ಬಡಪಾಯಿಯಾದಂಥ ಅರ್ಮೇನಿಯಾದ ಮೂಲ ನಿವಾಸಿಗಳು ಅರ್ಮೇನಿಯನ್ರು ಇವತ್ತು ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಸಾವಿರಾರು ಅರ್ಮೇನಿಯರು ಪ್ಲೇಸನ್ನು ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬಂದಿದೆ. ಭಾರತ ಯಾವಾಗಲೂ ನೊಂದವರ ಆಶಾಕಿರಣವಾಗಿ, ದೀನ ದಲಿತರ ಧ್ವನಿಯಾಗಿ ಭಾರತ ಹೋಗುತ್ತೆ ಹೊರತು ಯಾರ ಮೇಲೂ ದಬ್ಬಾಳಿಕೆಯನ್ನು ಮಾಡಿದಂಥ ದೇಶ ಭಾರತ ಅಲ್ಲ. ಆವಾಗ ಅರ್ಮೇನಿಯಾದ ಜೊತೆಗೆ ಭಾರತ ಒಳ್ಳೆಯ ಸಂಬಂಧಗಳನ್ನ ಇಟ್ಕೊಂಡು ತನ್ನ ಕ್ಷಿಪಣಿ ವ್ಯವಸ್ಥೆಯನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆವಾಗ ಅದನ್ನು ಅಣುಗ್ಸತ್ತೆ ಆ ದೇಶಗಳು. ಟರ್ಕಿ ಅವರೆಲ್ಲ ಇಂಡಿಯನ್ ಟೆಕ್ನಾಲಜಿ ಬಗ್ಗೆ ಅಣುಗ್ಸತ್ತೆ. ಆದರೆ ಇವತ್ತು ಮಾತ್ರ ಇದು ಭಾರತದ ಏನು ಒಂದು ಆಪರೇಷನ್ ಸಿಂಧೂರ್ನಲ್ಲಿ ಬಳಕೆಯಾದಂತಹ ಒಂದು technology, Indian technology, indigenous technology ಆಗಿರೋದ್ರಿಂದ ಅದನ್ನು ನೋಡಿದಂತಹ ಇವತ್ತು ಟರ್ಕಿ ಆಗಿರ್ಬೋದು ಮತ್ತು ಅಜರ್ಬೈಜಾನ್ರವರ ಹೃದಯದಲ್ಲಿ ಇವತ್ತು ಆತಂಕ ಮೂಡಿದೆ. ಅಷ್ಟೇ ಅಲ್ಲ, ಇನ್ನೊಂದು ವಿಶೇಷ ಏನು ಗೊತ್ತಾ ಸ್ನೇಹಿತರೆ, ಅದೇ ಅಜರ್ಬೈಜಾನ್ ಅಣಗಿಸಿದಂಥ ಅಜರ್ ಅಜರ್ಬೈಜಾನು ನಮಗೂ ಕೂಡ ವೆಪನ್ಸನ್ನು ಕೊಡಿ ಅಂತ ಭಾರತಕ್ಕೆ ಮನವಿಯನ್ನು ಇಟ್ಟಾಗ ಭಾರತ ತಿರಸ್ಕರಿಸುತ್ತೆ. ಯಾಕೆಂದರೆ ಭಾರತ ಎರಡು ಅಲುಗುಳ್ಳ ಕತ್ತಿ ಅಲ್ಲ ಅದು. ಯಾಕೆಂದರೆ ಈ ಕಡೆ ಬಂದರೆ ಈ ಕಡೆ, ಆ ಕಡೆ ಬಂದರೆ ಆ ಕಡೆ ಅನ್ನೋದಕ್ಕಲ್ಲ, ಸ್ನೇಹವನ್ನು ಅದು ಮೇಂಟೈನ್ ಮಾಡುತ್ತೆ, ಯಾವಾಗಲೂ ಉಳ್ಕೊಳ್ಳುತ್ತೆ. ಭಾರತ ಅದಕ್ಕೆ ಕೊಟ್ಟರಂಥ ವ್ಯವಸ್ಥೆ ಅದು ಗೊತ್ತಾ ನಿಮಗೆಲ್ಲ ಗೊತ್ತು. ಪಿನಾಕಿ, ಪಿನಾಕ, ಪಿನಾಕ ಅಂದರೆ ಏನು ನೋಡ್ರಿ, ಶಿವನ ಧನಸ್ಸು ಅಂತ ಅರ್ಥ. ಪಿನಾಕ ಅಂದರೆ ಅದಕ್ಕೆ ಆ ಹೆಸರನ್ನಿಟ್ಟಿದ್ದಾರೆ, ಶಿವನ ಧನಸ್ಸು. ಅದು ಮಲ್ಟಿ ರಾಕೆಟ್ ಲಾಂಚಿಂಗ್ ಸಿಸ್ಟಮ್ ಅದು, ವೆಹಿಕಲ್ ಅದು. ಅದರ ಮೂಲಕ ನಲವತ್ತು ಸೆಕೆಂಡಿಗೆ ಎಷ್ಟೊಂದು ರಾಕೆಟ್ಸ್ಗಳನ್ನು ಅದು ಉಡಾವಣೆ ಮಾಡ್ತಾ ಹೋಗುತ್ತೆ. ಮತ್ತು ಇಲ್ಲಿ ಏನಪ್ಪ ಅಂದರೆ ನಾವು ರೆಡಾರ್ಗಳನ್ನು ಕೊಟ್ಟಿದ್ದೀವಿ, ಮತ್ತು ಟಿ ಟು ನೈಂಟಿ ಮತ್ತು ಅರ್ಜುನ ಟ್ಯಾಂಕ್ಗಳನ್ನು ಕೊಟ್ಟಿದ್ದೀವಿ, ಭಾರತದ ಡ್ರೋನ್ಗಳನ್ನು ಕೊಟ್ಟಿದ್ದೀವಿ, ಸರ್ವೆಲೆನ್ಸ್ ಉಪಕರಣಗಳನ್ನು ಕೊಟ್ಟಿದ್ದೀವಿ. ಅದರ ಜೊತೆಗೆ ಸ್ನೇಹಿತರೆ ಸ್ವಾತಿ ರೆಡಾರನ್ನು ಮೇಯ್ನಾಗಿ, ಸ್ವಾತಿ ರೆಡಾರನ್ನೇ ನಾವು ಮೇಯ್ನಾಗಿ ಕೊಟ್ಟಿರೋದು. ಅದು ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಆನಂತರದಲ್ಲಿ ನೀವು ನೋಡೋದಾದರೆ ಅದರ ಜೊತೆಗೆ ನಾವು ಕನ್ನಿಂಗ್ ನೇಚರ್ ಇರೋಂಥ ದೇಶ ಅಲ್ಲ ನಮ್ಮ ಭಾರತ. ಅದರಲ್ಲೂ ಒಂದಷ್ಟು ತಂತ್ರಜ್ಞಾನವನ್ನು ಕೂಡ ಅವರಿಗೆ ವರ್ಗಾವಣೆನ ಮಾಡಿ, ನೀವು ಕೂಡ ಇದನ್ನು ಹುಟ್ಟಾಕ್ರಿ, ನೀವು ಕೂಡ ಸ್ವಾಯತ್ತತೆಯನ್ನು ಪಡ್ಕೊಳ್ಳಿ ಅಂತ ಭಾರತ ಹೆಲ್ಪ್ ಮಾಡ್ತಾ ಇದೆ. ಇವತ್ತು ನಿಜವಾಗ್ಲೂ ಹೇಳಬೇಕು ಅಂದರೆ ಅಷ್ಟೇ ಅಲ್ಲ ಸ್ನೇಹಿತರೆ, ಎಷ್ಟು ಯಾವ ಮಟ್ಟಕ್ಕೆ ಭಾರತ ಹೆಲ್ಪನ್ನು ಮಾಡಿದೆ ಅಂದರೆ ಅವರಿಗೆ ಉಪಗ್ರಹ ಏನು ನಿಗ್ ನಿಗಾವಣೆ ಮಾಡ್ತಲ್ಲ ಉಪಗ್ರಹದ, ಅದರ ಕಂಟ್ರೋಲ್ಗಳನ್ನು ಕೂಡ ಅದು ಕೊಡಲಾಗಿದೆ. ಅಂದರೆ ಅಲ್ಲಿಗೆ ಶತ್ರುಗಳ ಬಗ್ಗೆ ಸಂಪೂರ್ಣವಾಗಿ ಅದು ಕಂಟ್ರೋಲನ್ನು ಇಡ್ಬೋದು. ಡ್ರೋನ್ಗಳನ್ನು ಕೊಟ್ಟಿದ್ದೀವಿ. ಈ ರೀತಿಯಾಗಿ ಭಾರತದ ಮೇಲೆ ಸಂಪೂರ್ಣ ಡೆವಲಪ್ ಆಗಿರೋಂಥ ಈ ದೇಶಕ್ಕೆ ಇಂಡಿಯಾ ಯಾವಾಗಲೂ ಸಪೋರ್ಟಿವ್ ಆಗಿದೆ ಮತ್ತು ಆ ಮಿತ್ರತ್ವವನ್ನು ಅದು ಕಾಪಾಡ್ಕೊಳ್ಳುತ್ತೆ. ಇಲ್ಲಿ ಯಾಕೆ ಬಹಳ ಮುಖ್ಯವಾಗಿ ಅರ್ಮೇನಿಯಾದ ವಿರುದ್ಧ ಹೋಗುವಂಥ ಪರಿಸ್ಥಿತಿ ಬಂತು ಅಂದರೆ, ಟರ್ಕಿ ಇದೆಯಲ್ಲ ಸ್ನೇಹಿತರೆ, ಟರ್ಕಿ ಪಾಕಿಸ್ತಾನವನ್ನು ಬೆಂಬಲಿಸ್ಕಂತ ಯಾವಾಗಲೂ ಭಾರತದ ಪ್ರತಿಯೊಂದು ವಿಚಾರದಲ್ಲಿ ಮೂಗು ತೋರಿಸ್ತಾ ಇದೆ ಅದು. ಆವಾಗ ನೋಡಿ, ಶತ್ರುವಿನ ಶತ್ರು ಮಿತ್ರ ಆಗ್ತಾನೆ. ಈ ಟರ್ಕಿ ಆವತ್ತು ಸಪೋರ್ಟ್ ಮಾಡಲಿಲ್ಲ ಅಂದರೆ ಅಜರ್ಬೈಜಾನ್ ಗೆಲ್ತಿರ್ಲಿಲ್ಲ ಅರ್ಮೇನಿಯರದ ವಿರುದ್ಧ. ಅರ್ಮೇನಿಯರಿಗೆ ಅದೇ ಬಹಳ ಬೇಜಾರಿದೆ. ಯಾಕೆ ಅಂತಂದರೆ ಒಂದು ದೊಡ್ಡ ರಾಷ್ಟ್ರ ಸಪೋರ್ಟ್ ಮಾಡಿದ್ಕೊಳ್ಳೆ ಸಣ್ಣ ರಾಷ್ಟ್ರ ಅದು. ಇದು ನೋಡ್ರಿ, ಯಾವುದೇ ಆಗಲಿ ಅದರ ಮೂಲ ನಿವಾಸಿಗಳಿಗೆ ನಾವು ಬೆಲೆಯನ್ನು ಕೊಡಬೇಕು. ಆ ಮೂಲ ನಿವಾಸಿಗಳು ಅಲ್ಲಿಗೆ ಆ ಹಕ್ಕು ಅವ್ರಿಗಿರುತ್ತೆ. ಆದರೆ ನಾವು ಆ ಮೂಲ ನಿವಾಸಿಗಳನ್ನು ಹೊಡೆದು ಉರುಳಿಸಿ ಓಡಿಸಿ ನಾವು ಅಲ್ಲಿ ಸಾಮ್ರಾಜ್ಯವನ್ನು ಕಟ್ಟಿ ಇದು ನಮ್ಮ ಸಾಮ್ರಾಜ್ಯ ಅಂತ ಹೇಳಿದರೆ ಅದಲ್ಲ. ಒಂದು ಯಾವುದಾದ್ರೂ ಒಂದು ಕಾಲಕ್ಕೆ ಅಲ್ಲಿನ ಮೂಲ ನಿವಾಸಿಗಳು ಮತ್ತೆ ಬಂದು ದಾಳಿಯನ್ನು ಮಾಡಿ ಅದರ ನಿಯಂತ್ರಣವನ್ನು ಪಡ್ಕೊಳ್ಳೇ ಪಡ್ಕೊಂತಾರೆ. ಯಾಕೆಂದರೆ ಮನುಷ್ಯನ ಮೂಲ ಅಸ್ಮಿತೆಯ ಹುಡುಕಾಟದಲ್ಲಿ ಅವನು ಬಂದೇ ಬರ್ತಾನೆ ಅಂತ ಹೇಳ್ಬೋದು. ಇಂತಹ ಮಿತ್ರ ರಾಷ್ಟ್ರವಾದಂಥ ಅರ್ಮೇನಿಯಾಕ್ಕೆ ಸ ಭಾರತ ಎಲ್ಲ ಉಪಕರಣಗಳನ್ನು ಕೊಟ್ಟು ಒಂದು ದೊಡ್ಡವಾದ ಮಿತ್ರ ಒಂದು ಸ್ಥಾನವನ್ನು ಪಡೆದಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ಲೈಕನ್ನು ಮಾಡಿ, ಶೇರನ್ನು ಮಾಡಿ. ಧನ್ಯವಾದಗಳು.